ಎಲ್ಲರಿಗೂ ನಮಸ್ಕಾರ. ಸೊ DK Ramesh ಮಾತಾಡ್ತಾ ಇರೋದು. ಈಗ ಜಸ್ಟು ಫಿಲಮ್ ನೋಡ್ಕೊ ಬಂದೆ, ರಕ್ಕಸಪುರದೋಳ್ ಒಂದು ಅತ್ಯುತ್ತಮ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ. ಸೊ ಇದು ಪ್ರತಿಯೊಬ್ಬರು ಸುಧಾ ಹೋಗಿ ನೋಡಿ. ಈಗಿನ ಸಮಾಜಕ್ಕೆ ಇಲ್ಲಿ ಸಂದೇಶಗಳಿದೆ. ಕೆಲವೊಂದು ಕಡೆ ಈ ಘಟನೆಗಳು ಸುಧಾ ನಡೀತಾ ಇದೆ. ಒಂದು ಸ್ವಲ್ಪ ಆಜುಬಾಜು ಇದೆ. ಈ ಮಾಟ ಮಂತ್ರ, ಓಕೆನಾ, ದೆವ್ವ ಇದೆಲ್ಲ ಸೊ ಈಗ ಭಾಳಷ್ಟು ಜನ ಸೊ ಮೂಢನಂಬಿಕೆಯಲ್ಲಿ ಇದ್ದಾರೆ. ಅದ್ರ ಬಗ್ಗೆ ಭಾಳಷ್ಟು ಕ್ಲಿಯರ್ ಕಟ್ಟಾಗಿ ಈ ಫಿಲಮಲ್ಲಿ ಸೊ ತೋರಿಸಿದ್ದಾರೆ. ಸೊ ಒಳ್ಳೆ ಸಸ್ಪೆನ್ಸ್ ಥ್ರಿಲ್ಲರ್ ಸುಧಾ ಇದೆ. ಜೊತೆಗೆ ಈ ಮೂವಿನ ಅರ್ಥ ಮಾಡಿಕೊಂಡ್ರೆ, ಡಿಕೋಡ್ ಮಾಡಿದ್ರೆ ಭಾಳ ಅರ್ಥಪೂರ್ಣವಾದಂಥ ಒಂದು ಅತ್ಯುತ್ತಮವಾದಂಥ ಚಿತ್ರ. ಪ್ರತಿಯೊಬ್ಬರು ಸುಧಾ ನೋಡಿ, ತುಂಬ ಚೆನ್ನಾಗಿದೆ. ಓಕೆ, ನಮ್ಮ ಕನ್ನಡ ಇಂಡಸ್ಟ್ರಿ ಕಲಾ ಪ್ರೇಮಿಗಳು ಪ್ರತಿಯೊಬ್ಬರು ಸುಧಾ ಒಂದು ಒಳ್ಳೆ ಚಿತ್ರ ಬಂದಾಗ ಸೊ ನೋಡ್ತಾರೆ, ಕೈಯನ್ನು ಹಿಡಿತಾರೆ. ಅದರಲ್ಲಿ ಯಾವುದೇ ಥರದ ಮಾತಿಲ್ಲ. KGF ಆಗಿರ್ಬೋದು, ಕಾಂತಾರ ಆಗಿರ್ಬೋದು, ಸೂಪರಂ ಸೂ ಆಗಿರ್ಬೋದು, ಇವೆಲ್ಲ ಭಾಳಷ್ಟು ಇಟ್ಕೊಳ್ಳಾಗಿದೆ. ಇವೆಲ್ಲ ಇಟ್ಕೊಳ್ಳಾಗೋದಕ್ಕೆ ಕಾರಣ ಏನಂದರೆ, ಓಕೆ, ಅತ್ಯುತ್ತಮ ಓಕೆ ಬರವಣಿಗೆ, ಫಿಲಮ್ ಮೇಕಿಂಗ್ ಏನಂತ ಹೇಳ್ತೀವಿ, ಆ ಮೇಕಿಂಗ್ ಚೆನ್ನಾಗಿದ್ದರೆ, ಜನಗಳಿಗೆ ಇಷ್ಟ ಆದರೆ ಪ್ರತಿಯೊಬ್ಬರು ಸುಧಾ ಕೈಯನ್ನು ಹಿಡೀತಾರೆ. ಸೊ ಕೈಯನ್ನು ಸೊ ಯಾವುದೇ ಕಾರಣಕ್ಕೂ ಕೈಯನ್ನು ಬಿಡೋದಿಲ್ಲ. ಭಾಳಷ್ಟು ಜನ ಕಲಾ ಪ್ರೇಮಿಗಳು ಬಂದು ಫಿಲಮನ್ನು ಸೊ ಮಾಡ್ತಾರೆ. ತುಂಬ ಚೆನ್ನಾಗಿದೆ. ಆ ಲಿಸ್ಟಲ್ಲಿ ಇದು ಒಂದು ಸುಧಾ ಸೇರುತ್ತೆ, ಅಷ್ಟು ತುಂಬ ಚೆನ್ನಾಗಿದೆ. ಸೊ ನನ್ನ ಅನಿಸಿಕೆನ ಸೊ ಹಂಚ್ಕೋತಾ ಇದ್ದೀನಿ. ಪ್ರತಿಯೊಬ್ಬರು ಕಲಾ ಪ್ರೇಮಿಗಳು ಬಂದು ಈ ಫಿಲಮನ್ನು ನೋಡಿ ಒಂದು ಅತ್ಯುತ್ತಮ ಒಂದು ಚಿತ್ರವನ್ನಾಗಿ ಸೊ ಕೊಟ್ಟಿದ್ದಾರೆ ಡೈರೆಕ್ಟರ್ ಸರ್ಗೆ, ನಿರ್ಮಾಪಕರಿಗೆ. ಯಾಕೆಂದರೆ ನಿರ್ಮಾಪಕರು ಉಳಿಬೇಕು. ನಿರ್ಮಾಪಕರು ಉಳಿದಾಗ ಮಾತ್ರ ಅವರು ಹತ್ತಾರು ಜನಕ್ಕೆ, ನೂರಾರು ಜನಕ್ಕೆ ಓಕೆ ಕೆಲಸನ ಕೊಡ್ತಾರೆ. ಹಾಗಾಗಿ ಒಬ್ಬ ನಿರ್ಮಾಪಕ ನೂರಾರು ಜನಕ್ಕೆ ಅನ್ನದಾತವನ್ನು ಕೊಡ್ತಾನೆ. ಆ ನಿರ್ಮಾಪಕ ಗೆಲ್ಲಬೇಕಂದ್ರೆ ಫಿಲಮ್ಗಳು ಗೆಲ್ಲಬೇಕಾಗತ್ತೆ. ಕನ್ನಡ ಪ್ರೇಕ್ಷಕರು ಹೋಗಿ ಫಿಲಮನ್ನು ನೋಡಲಿ, ಯಾರು ಸುಧಾ ಪೈರಸಿ ಮಾಡೋಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸೊ ನನ್ನ ವಿಡಿಯೋ ತುಂಬ ಚೆನ್ನಾಗಿದ್ದರೆ ನಾಲ್ಕು ಜನಕ್ಕೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ಮಾಡುವಂಥ ಸಪೋರ್ಟು ಇನ್ನೊಂದಷ್ಟು ಒಳ್ಳೊಳ್ಳೆ ವಿಷಯಗಳನ್ನ, ಒಳ್ಳೊಳ್ಳೆ ಮೆಸೇಜನ್ನು ಕೊಡಬೇಕಂತ ಸೊ ನನ್ನ ಮನಸ್ಸಲ್ಲಿ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟು ನನಗೆ ಬೇಕಾಗಿದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.